ವೈಟ್ ಫೀಲ್ಡ್ ಮುರುಗೇಶ್ ಅವರು ಅಂದ್ರೆ ಹೋರಾಟದ ಹುಲಿ ಅಂತ ಎಲ್ರಿಗೂ ಗೊತ್ತು. ಹಿಂದಿನ ಸಲಿನೂ ನೀವು ಹೋರಾಟ ಮಾಡಿದ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಇನ್ನೂರು ಮೀಟರ್ ಪುತ್ಥಳಿ ಮಾಡ್ಬೇಕು ಅಂತ. ಎಚ್ ಸಿ ಮಹದೇವರಪ್ಪ ಅಂತ ಅವರು ನಿಮ್ಗೆ ಕರೆದು ಸನ್ಮಾನನ ಮಾಡೋ ಭರವಸೆ ಕೊಟ್ರು. ಎಚ್ ಸಿ ಮಹದೇವಪ್ಪ ಭರವಸೆ ಏನಾಯ್ತು ಸರ್?
ಸರ್, ನಮ್ಗೆ ಸನ್ಮಾನ ಮುಖ್ಯ ಅಲ್ಲ, ಅರ್ಥ ಆಯ್ತಾ? ಸನ್ಮಾನ ನಮ್ಗೆ ಬೇಕಾಗಿಲ್ಲ. ನಮಗೆ ಮಾತು ಕೊಟ್ಟಂತೆ ನಡ್ಕೊಳ್ಬೇಕು. ಯಾವುದೇ ಸರ್ಕಾರ ಆಗಿರ್ಲಿ. ಇವತ್ತು ನಾವ್ ಏನ್ ಕೇಳ್ತಾ ಇದೀವಿ, ನಾವೇನೋ ನಮ್ ದುಡ್ಡು, ನಮ್ಮ ದುಡ್ಡನ್ನ S C S P T S P ದುಡ್ಡನ್ನ ಯಾವ್ದಾದ್ರು ಪಂಚ ಗ್ಯಾರಂಟಿಗಳಿಗೆ ಏನೋ ನಲ್ವತ್ ಸಾವಿರ ಕೋಟಿನ ಯಾವ್ದಾದಕ್ಕೂ ನೀವು ಉಪಯೋಗಿಸ್ಕೊಂತ ಇದ್ದೀರಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಮಾಡೋದಕ್ಕೆ ಯಾಕೆ ನೀವು ಈ ರೀತಿ ತಾರತಮ್ಯ ಮಾಡ್ತಾ ಇದ್ದೀರಾ ಅನ್ನೋದು ನಮ್ಮ ಒಂದು ಪ್ರಶ್ನೆ. ಮತ್ತೆ ನನ್ನ ಸಂವಿಧಾನದ ಪರವಾಗಿ, ಅಂಬೇಡ್ಕರ್ ಪರವಾಗಿ, ಏನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಪರವಾಗಿ ಅಂತ ಹೇಳ್ತಾ ಇದ್ದೀರಾ. ಅದೆಲ್ಲ ಡೋಂಗಿ ಮಾತು, ಸುಳ್ಳು. ಯಾಕಂದ್ರೆ ಇದು ದಲಿತರ ಮತವನ್ನ ಕಸಿಯುವುದಕ್ಕೆ ಇದು ಒಂದು ಒಂದು ಕುತಂತ್ರದ ಮಾತುಗಳನ್ನು ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಇದೊಂದು ಆ ಒಂದು ಜನಗಳಿಗೆ ಅವೇರ್ನೆಸ್ ಆಗುವಂತ. ಯಾಕಂದ್ರೆ ಇವತ್ತು ಅವ್ರು ಘೋಷಣೆ ಮಾಡಿ ಸುಮಾರು ಆರು ತಿಂಗಳು ಕಳೆದ್ರು ಇದುವರೆಗೂ ಆಗಿಲ್ಲ. ಯಾಕಂದ್ರೆ ಆ ಸಂದರ್ಭದಲ್ಲಿ ಒಂದು ಅಂಬೇಡ್ಕರ್ ಜಯಂತಿ ಆದಾಗ ಅಂಬೇಡ್ಕರ್ ಬಗ್ಗೆ ಒಂದು ಯಾವ್ದೋ ಒಬ್ಬ ಕೆಂಪೇಗೌಡರು ಕೆಂಪೇಗೌಡರ ಒಂದು ಜಯಂತಿ ಆದಾಗ ಅವ್ರ ಬಗ್ಗೆ ಒಂದು ಹೇಳಿಕೆ ಕೊಡ್ಬೇಕು. ಏನೋ ಆ ಉದ್ದೇಶ ಏನಂದ್ರೆ, ಅದು ಯಾವುದೇ ಒಬ್ಬ ನಾಯಕನಿಗೆ ಅವ್ರು ಮಾಡ್ತಕ್ಕಂತ ಒಂದು ಅವಮಾನ ಯಾವ ತರ ಅಂದ್ರೆ, ಆ ಘೋಷಣೆ ಮಾಡ್ತಾರೆ, ಸುಮ್ನೆ ಅದು ಬಿಡ್ತಾರೆ. ಹಾಗಾಗಿ ಇದೆಲ್ಲ ಸುಳ್ಳು ಮಾತು, ಸುಳ್ಳು ಭರವಸೆ. ಈ ಸಂದರ್ಭದಲ್ಲಿ ಆ ಜಾಗದಲ್ಲಿ ಏನಾದ್ರು ಡಿ ಕೆ ಶಿವಕುಮಾರ್ ಅವರು ಏನಾದ್ರು ಇದ್ದಿದ್ರೆ ಆ ಶತಾಯಗತಾಯ ಅರವತ್ ಪರ್ಸೆಂಟ್ ಇದುವರೆಗೂ ಕಾಮಗಾರಿ ಮುಗಿ ಮುಗ್ದೋಗ್ತಾ ಇತ್ತು. ಯಾಕಂದ್ರೆ ಮೂರು ವರ್ಷದಿಂದ ನಮ್ಮ ಸತತವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದೀವಿ. ಮೂರು ವರ್ಷದಿಂದ ಯಾವುದೇ ಕಾರಣಕ್ಕೂ ಅವರು ಸ್ಪಂದಿಸಿಲ್ಲ. ಮತ್ತೆ ಅದ್ರ ಜೊತೆನಲ್ಲಿ ಏನೋ ನಮ್ಮ ಆ ವೈಟ್ಫೀಲ್ಡ್ ಭಾಗದಲ್ಲಿ ಸೊ ಬಡವರು, ಅನೇಕ ಬಡವರು ಸುಮಾರು ಎಪ್ಪತ್ತೈದು ವರ್ಷಗಳು ನಮ್ಗೆ ಸ್ವತಂತ್ರ ಬಂದ್ರು ಇವತ್ತಿಗೂ ಮನೆಗಳಿಲ್ಲ. ಮನೆಗಳಿಲ್ದೆ ಇಲ್ದಿರೋ ಜಾಗ ನಮ್ಮ ವೈಟ್ಫೀಲ್ಡ್ ಭಾಗದಲ್ಲಿ ಸುಮಾರು ಜನ ಇದ್ದಾರೆ. ಆದ್ರೆ ಅಲ್ಲೇ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು ಸುಮಾರು ನಾಲ್ಕು ಎಕರೆ ಮೂರು ಗುಂಟೆ ಜಾಗ ಕೂಡ ಇದೆ, ಖಾಲಿ ಜಾಗ ಇದೆ. ಅದನ್ನ ಒಂದು ಒಂದು ಮನೆ ಕಟ್ಟಿ ಎಲ್ಲ ಇಲ್ದ ನಿರ್ಗತಿಕರಿಗೆ, ಬಡವರಿಗೆ, ದೀನ ದಲಿತರಿಗೆ ಮನೆಗಳನ್ನು ಹಂಚುವಂತ ಕೆಲಸ ಮಾಡ್ಲಿ ಅನ್ನೋದು ಒಂದು ಒತ್ತಾಯ. ಸುಮಾರು ಹದಿ ಹದಿನಾಲ್ಕು ಬೇಡಿಕೆ ಇಟ್ಕೊಂಡು ಈ ಒಂದು ಆ, ಹೋರಾಟ ಮಾ- ಮಾ- ಮಾಡ್ಕೊಂಡು.
ಸರ್, ಈಗ ಸರ್ ಜನರಲ್ ಆಗಿ ಸಾ- ಸಾರ್ವಜನಿಕರಿಗೆ ನಂಬಿಕೆ ಆಗಿ ಸರ್, ಒಂದು ವೈಟ್ ಫೀಲ್ಡ್ ಅಂದ್ರೆ ಒಂದು ಶ್ರೀಮಂತ ಸ್ಥಳ ಅಂತಾರೆ ಸರ್.
ಸರ್, ವೈಟ್ ಫೀಲ್ಡ್ ಅಂದ್ರೆ ಅದು ಶ್ರೀಮಂತರಲ್ಲ, ಬಿಳಿ ಮೈದಾನ ಅನ್ನೋದು ಒಂದು ಕನ್ನಡ ಪದದಲ್ಲಿ. ಬಿಳಿ ಮೈದಾನ ಅಂದ್ರೆ ಏನೋ ಔಟ್ ಆಫ್ ಕಂಟ್ರಿ ಫಾರಿನರ್ಸ್ ಎಲ್ಲ ಬಂದು ಆ ಜಾಗದಲ್ಲಿ ಇದ್ದಂತ ಆ ಒಂದು ಆ ಜಾಗ, ಅದಕ್ಕಾಗಿ ವೈಟ್ ಫೀಲ್ಡ್ ಅನ್ನೋದು ಬಿಳಿ ಮೈದಾನ. ಬಿಳಿ ಮೈದಾನ ಶ್ರೀಮಂತರಂದ್ರೆ ಈಗ ಇಲ್ಲಲ್ಲ, ಬರೀ ಭಾರತ ದೇಶ ಅಲ್ಲ, ಈ ಹೊರ ದೇಶದಲ್ಲಿ ಕೂಡ ವೈಟ್ ಫೀಲ್ಡ್ ಅನ್ನೋದಕ್ಕೆ ಒಂದು ಹೆಸರಿದೆ ಸರ್. ಹಂಗಾಗಿ ಆ ಒಂದು ವೈಟ್ ಫೀಲ್ಡ್ಗೆ ಆ ಒಂದು ಹೆಸರು ಸರ್.
ಸರ್, ಇತ್ತೀಚಿನ ಘಟನಾವಳಿಗಳು ನೀವು ನೋಡ್ಕೊಂಡ್ ಬರ್ತಾ ಇದ್ರೆ, ಗಮನಿಸಿದ್ರೆ, ಸೂಕ್ಷ್ಮವಾಗಿ ಪ್ರತಿಯೊಂದು ಗಮನಿಸಿದ್ರೆ ಸರ್, ಭಾರತದ ಮುಖ್ಯ ನ್ಯಾಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವ್ರ ಮೇಲೆ ಇದೇ ಬರ್ತಿದ್ರು ಸರ್. ಅವ್ರನ್ನ ಸರ್ ಅಂತ ಸಂಬೋಧನೆ ಮಾಡೋಣ, ಅವ್ರನ್ನ ನಾವು ತುಚ್ಛವಾಗಿ ಮಾತಾಡೋದು, ನೆಗೆಟಿವ್ ಮಾತಾಡೋದು ಬೇಡ, ಮಾಡೋದು ಬೇಡ ಸರ್. ಎಂಬತ್ತೈದು ತೊಂಬತ್ತು ವರ್ಷ ರಾಕೇಶ್ ಕಿಶೋರಿ ಅವರು ಅವ್ರ ಮೇಲೆ ಶೂ ಎಸೆದಿದ್ದಾರೆ ಸರ್. ಕಾರಣ ನಮ್ಮ ಹಿಂದೂ ಧರ್ಮದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ, ನಮ್ಮ ಮನಸ್ಸಿನ ಭಾವನೆಗಳ ಮೇಲೆ ಏನ್ ಕೊಟ್ಟು ಅದಕ್ಕೆ ಶೂ ಎಸೆ ಅಂತಾರೆ. ಎಷ್ಟು ಮಟ್ಟಿಗೆ ಸರಿ ಸರ್?
ಸರ್, ಅವನು ಅವನಿಗೆ ಸಾರ್ ಅನ್ಬೇಡಿ ದಯವಿಟ್ಟು. ಅವನೊಬ್ಬ ಅವಿವೇಕಿ, ಅವಿವೇಕಿ. ಇವತ್ತು ಸಂವಿಧಾನ ಪೀಠಿಕೆಗೆ ಅವನ ಆ ತಂದಂತ ಒಂದು ಅವಮಾನ. ಇವಾಗ ಆ ಗವಾಯಿ ಸಾಹೇಬರು ಅವ್ರು ಯಾವ ಸ್ಥಾನದಲ್ಲಿದ್ದಾರೆ?
ಸರ್, ನಮ್ಮ ಸನಾತನ ಧರ್ಮ ಹಿಂದೂ ಧರ್ಮದ ಬಗ್ಗೆ ಅವಮಾನ
ಅಲ್ಲಲ್ಲ ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ ಅಲ್ಲ, ಹಂಗಲ್ಲ ಹಂಗಲ್ಲ ಹಂಗಲ್ಲ. ಈಗ ಸರ್, ಹಿಂದೂ ಧರ್ಮ ಒಂದ್ ಕಡೆ ಆದ್ರೆ ಗವಾಯಿ ಸರ್ ಯಾರು sir? Chief justice. Chief justice ಅಂದ್ರೆ ಈ ದೇಶದಲ್ಲಿ
ಮೈನ್
ಅರ್ಥ ಆಯ್ತಾ? ಅಂತ ಒಬ್ಬರ ಮೇಲೆ ನೀವು ಶೂ ಎಸೆತಾನಂದ್ರೆ ಅವ ಅವನು ಈ ದೇಶದ ಬದುಕಲಿಕ್ಕೆ ಅವನು ಅವನು ನಾಲಾಯಕ್ ಅವನು ಸರ್.
ಸರ್. ಈಗ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಮೆ ನಿರ್ಮಾಣ ಮಾಡೋದಕ್ಕೆ ಎಚ್ ಸಿ ಮಹದೇವಪ್ಪರ ಹತ್ರ ಈ ಮನವಿ ಕೊಟ್ಟೆ, ಅವರೇ ನಿಮ್ಮನ್ನ ಖುದ್ದಾಗಿ ಕರೆದು ನಿಮ್ಮ ಆರೋಗ್ಯ ವಿಚಾರಿಸಿ ಎಲ್ಲ ಫುಲ್ ಬಹಳ ಕಾಳಜಿ ವಹಿಸೋದು. ನೀವು ನೀವೇನು ತಲೆ ಬಿಸಿ ಮಾಡ್ಕೊಳಕ್ ಹೋಗ್ಬೇಡಿ, ಅತಿ ಶೀಘ್ರದಲ್ಲೇ ನಿರ್ಮಾಣ ಮಾಡ್ತೀವಿ ಅಂದ್ರು. ಅದೇನ್ ಸರ್ ಭರವಸೆ ಭರವಸೆನ ಈಡೇ ಈಡೇರ್ತಾರೆ ಸರ್?
ಸರ್, ಅದಕ್ಕಾಗಿನೇ ಎರಡನೇ ಕಾಲ್ನಡಿಗೆ ಜಾಥಾ ಬಂದು ಇದು ಮುಕ್ತಾಯ ಆಗೋದಿಲ್ಲ. ಇದು ಏನು ಅನಿರ್ದಿಷ್ಟ ಅವಧಿ ಇದು. ಇಲ್ಲ, ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಬಂದು ನಮ್ಮ ಏನು ಸುಮ್ಮನೆ ಬಾಯಿ ಮಾತುಗೆಲ್ಲ ನಾವು ಒಪ್ಪಿ ಮನೆಗೆ ಹೋಗಲ್ಲ ಸರ್, ಇಲ್ಲೇ ಇರ್ತೀವಿ ಸರ್.
ಸರ್ ಹಾಕಿ ಹಾಕಿ ಸರ್,
ಬೇಕೇ ಬೇಕು, ಬೇಕೇ ಬೇಕು,
ಹಾಕಿ ಸರ್ ಹೂವು
ಬೇಕೇ ಬೇಕು.
ಹಾಕಿ ಎಲ್ಲ ಸರ್.
ಇನ್ನೂರು ಮೀಟರ್ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂ ಬೇಕೇ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಇನ್ನೂರು ಮೀಟರ್ ಬೇಕೇ ಬೇಕು.
ಹೂವು ಹೂವು ಒಂಚೂರ.
ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ ಬಾಬಾ ಸಾಹೇಬ್ ಪುತ್ಥಳಿ ಬೇಕೇ ಬೇಕು, ಬೇಕು. ಇನ್ನೂರು ಮೀಟರ್ ಬಾಬಾ ಸಾಹೇಬ್ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ ಪುತ್ಥಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಕೇ ಬೇಕು, ಬೇಕೇ ಬೇಕು.
ಬಾಬಾ ಸಾಹೇಬ್ರ ಹೋರಾಟಕ್ಕೆ, ಬಾಬಾ ಸಾಹೇಬ್ರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ
ಜಯವಾಗಲಿ, ಜಯವಾಗಲಿ. ಇನ್ನೂರು ಮೀಟರ್ ಬಾಬಾ ಬೇಕು.
ಜೋರಾಗಿ ಹೇಳ್ರಪ್ಪ ಸ್ವಲ್ಪ.
ಸೌಂಡ್ ಇಲ್ಲ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕು.